ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಸ್, ಇವತ್ತು ಗೊತ್ತಿದೆ ನಮಗೆ ಹರಿಯಾಣ ಮತ್ತು ಜಮ್ಮು ಆ್ಯಂಡ್ ಕಾಶ್ಮೀರದ ಚುನಾವಣೆಯ ಮತಗಳ ಎಣಿಕೆ. ಈಗ ನಾನು ತಮ್ಮ ಜೊತೆಗೆ ಮಾತನಾಡುವ ಸಂದರ್ಭದಲ್ಲೂ ಕೂಡ ಮತಗಳ ಎಣಿಕೆ ನಡೀತಾ ಇತ್ತು. ಅದರ ಜೊತೆಗೆ ಹಲವು ರೀತಿಯ ಪವಾಡಗಳು ನಡೀತಾ ಇದ್ವು. ಭಾರತ ಪವಾಡಗಳ ದೇಶ, ಇಲ್ಲಿ ತುಂಬಾ ಪವಾಡ ಪುರುಷರುಗಳು ಇರ್ತಾರೆ. ಸೊ ಬೆಳಗ್ಗೆ ಪ್ರಾರಂಭವಾಗಿ ಸುಮಾರು 11 ಗಂಟೆಯವರೆಗೆ ಕಾಂಗ್ರೆಸ್ 60 ಸ್ಥಾನಗಳಲ್ಲಿ ಮುನ್ನಡೆಯನ್ನು ಸಾಧಿಸಿತ್ತು. BJP 20 ಸ್ಥಾನಗಳ ಹತ್ತಿರ, 20-22 ಸ್ಥಾನ ಆಯಿತು. 11:30 ಹೊತ್ತಿಗೆ ಎಲ್ಲ ಉಲ್ಟಾ ಹೊಡೆಯೋದಕ್ಕೆ ಪ್ರಾರಂಭ ಆಯಿತು. 60 ಸ್ಥಾನ ಇದ್ದಂಥ ಕಾಂಗ್ರೆಸ್ 30ಕ್ಕೆ ಹತ್ತಿರ ಬಂದು ನಿಂತು, BJP ಇದ್ದಕ್ಕಿದ್ದ ಹಾಗೆ 50 ದಾಟ್ಬಿಡ್ತು. ಇದಕ್ಕೆ ಹೇಳಿದ್ದು ಪವಾಡಗಳ ದೇಶ, ಇಲ್ಲಿ ಹೇಗೆ ಬೇಕಾದರೂ ಪವಾಡ ಆಗುತ್ತೆ. ಈ ಪವಾಡ ಹೇಗಾಯಿತು ಏನಾಯಿತು ಅನ್ನೋದು ಬೇರೆ. ಸೊ ಹಾಗೇನೆ ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ನ ಮೈತ್ರಿಕೂಟ ವಿಜಯದತ್ತ ದಾಪುಗಾಲಾಗ್ತಾ ಇದೆ. ನಾನು ಇವತ್ತು ಈ ವಿಜಯದ ಸ್ಥಿತಿ, ಈ ಪವಾಡದ ಬಗ್ಗೆ ಇವತ್ತು ಈಗ ಮಾತನಾಡಲ್ಲ. ಅದು ಫೈನಲ್ ಒಂದು ಔಟ್ಕಮ್ ಬಂದ ಮೇಲೆ ಈ ಪವಾಡದ ಬಗ್ಗೆ ಮಾತನಾಡ. ನಾನು ಈಗ ಮಾತನಾಡುತ್ತಿರುವುದು ಈ ಫಲಿತಾಂಶ ಒಟ್ಟಾರೆಯಾಗಿ BJPಯ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ. ಯಾಕೆಂದ್ರೆ ನಾನು ನಿಮ್ಗೆ ಹೇಳಿದ್ದೆ, ಹರಿಯಾಣ ಚುನಾವಣೆಯಲ್ಲಿ ಮೋದಿ 3 ಬಾರಿ ಮಾತ್ರ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದರು. ಅವರು ಯಾವ ಚುನಾವಣೆಯಲ್ಲೂ ಹೀಗೆ ಮಾಡಿಲ್ಲ. ಹಾಗೆಯೇ ಹರಿಯಾಣದ ಎಲ್ಲ ಪ್ರಚಾರ ಏನು ನಡೀತಾ ಇತ್ತು, ಪಬ್ಲಿಸಿಟಿ ಏನು ನಡೀತಾ ಇತ್ತು, ಆ ಪಬ್ಲಿಸಿಟಿಯಲ್ಲಿ ಮೋದಿಯವರ ಫೋಟೋ ಬಹಳಷ್ಟು ಕಡೆ ಮಿಸ್ ಆಗಿತ್ತು. ಅದು ಫೋಟೋ ಇದ್ರೂ ಕೂಡ ಮೊದಲ ರೀತಿ ಇರಲಿಲ್ಲ. ಇದಕ್ಕೆ ಬೇರೆ ಬೇರೆ ಕಾರಣವನ್ನು ನೀಡಲಾಗ್ತಾ ಇತ್ತು. RSS ಮತ್ತು BJP ಅಥವಾ ಮೋದಿ ಅಮಿತ್ ಶಾ ಈ ಗುಜರಾತಿ ಲಾಬಿಯ ನಡುವಿನ ಜಗಳ, ಅದ್ರ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. You come to my page, ನೀವು ಬಂದು ಅದನ್ನು ನೋಡ್ಬೋದು, ರೀಕಾಲ್ ಮಾಡ್ಕೋಬೋದು. ಸೊ ಈ ಚುನಾವಣೆ ಫಲಿತಾಂಶದ ನಂತರ ಈ ಗುಜರಾತಿ ಲಾಬಿ ಮತ್ತು ಮೋದಿ ಅಮಿತ್ ಶಾ ಅದರ ನೇತೃತ್ವವನ್ನು ಏನು ವಹಿಸಿದ್ದಾರೆ ಅವರಿಗೆ ಮತ್ತು RSSಗೆ ಏನಾಗತ್ತೆ ಬಹಳ ಕುತೂಹಲಕರ. ಅಂದರೆ RSS ಮತ್ತು ಮೋದಿ ನಡುವಿನ ಜಗಳದಿಂದಾಗಿ BJP ರಾಷ್ಟ್ರೀಯ ಅಧ್ಯಕ್ಷರನ್ನ ನೇಮಿಸುವುದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ.
ಅದರ ಜೊತೆಗೆ ಹರಿಯಾಣ ಚುನಾವಣೆಯನ್ನು ಸೋತಿದ್ರೆ ಆಗ RSS ನಿಯಂತ್ರಣ ಇನ್ನಷ್ಟು ಬಲಗೊಳ್ತಾ ಇತ್ತು, ಅನುಮಾನ ಇಲ್ಲ. ಈಗ ಮೋದಿ ಮತ್ತು ಅಮಿತ್ ಶಾ ಮತ್ತೆ ಸೆಡ್ಡು ಹೊಡೆದು RSS ವಿರುದ್ಧ ನಿಲ್ಲಬಹುದು. ಇನ್ನಷ್ಟು ಈ ಸಂಬಂಧ ಉಲ್ಬಣಗೊಳ್ಳುವ ಸಾಧ್ಯತೆ ಕಾಣ್ತಾ ಇದೆ. ಮೋದಿ ಮತ್ತು ಅಮಿತ್ ಶಾ ಪಕ್ಷದ ಮೇಲಿನ ನಿಯಂತ್ರಣವನ್ನು ಇನ್ನಷ್ಟು ಬಲಗೊಳಿಸಿದರೆ RSS ಏನು ಮಾಡುತ್ತೆ? What RSS is going to do? ಯಾಕೆಂದರೆ ಕಳೆದ ಕೆಲವು ತಿಂಗಳುಗಳಿಂದ ಈ ಸಂಬಂಧ ಸಾಕಷ್ಟು ಕೆಟ್ಟಿತ್ತು. ಆ ಕಾರಣದಿಂದಾಗಲೇ ಹರಿಯಾಣ ಚುನಾವಣಾ ಪ್ರಚಾರದ ವೈಖರಿಯನ್ನು ಇವರು ಬದಲಿಸಿದರು. ಅಂದರೆ ಒಂದೊಮ್ಮೆ ಹರಿಯಾಣದಲ್ಲಿ ಸೋತರೆ ಅದರ ಜವಾಬ್ದಾರಿ ಮೋದಿಯವರ ಮೇಲೆ ಬರದೇ ಇರಲಿ, ಸ್ಥಳೀಯ ನಾಯಕತ್ವದ ಮೇಲೆ ಬರಲಿ. That was a strategy. ಆ ಕಾರಣಕ್ಕಾಗಿ ಮೋದಿ ಹೆಚ್ಚಾಗಿ ಕಾಣಿಸಿಕೊಂಡಿಲ್ಲ. ಜೊತೆಗೆ ಪ್ರಚಾರ ಸಾಮಗ್ರಿಗಳಲ್ಲೂ ಮೋದಿ ಫೋಟೋವನ್ನು ಸಣ್ಣದಾಗಿ ಸಣ್ಣದಾಗಿ ಮೂಲೆಯಲ್ಲಿ ಹಾಕಿದರು. ಇದು ಕೂಡ ಚರ್ಚೆಗೆ ಕಾರಣ ಆಗಿದೆ. ಆದ್ದರಿಂದ ನಾನು ಇದನ್ನು ಎರಡು ರೀತಿ ಈ ಫಲಿತಾಂಶವನ್ನು ವಿಶ್ಲೇಷಿಸ್ತೇನೆ. ಒಂದು, ಒಟ್ಟಾರೆಯಾಗಿ ಈ ಫಲಿತಾಂಶ ಈ ದೇಶದ ರಾಜಕಾರಣದ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ, that is one thing. ಎರಡನೇದು, BJPಯ ಒಳಗಡೆ ಯಾವ ಪರಿಣಾಮವನ್ನು ಬೀರುತ್ತೆ. ಥರ್ಡ್ ಒನ್, ಕಾಂಗ್ರೆಸ್ ಸ್ಟ್ರಾಟಜಿ ಎಲ್ಲಿ ಫೇಲ್ ಆಯಿತು. ಹೀಗೆ ಮೂರು ಅಂಶಗಳನ್ನು ಇಟ್ಟುಕೊಂಡು ನಾವು ಚರ್ಚೆ ಮಾಡೋದು. ದೇಶದ ರಾಜಕಾರಣದ ಮೇಲೆ ಈಗ ಹರಿಯಾಣದಲ್ಲಿ BJP ಸೋತಿದ್ರೆ ಆಗ ಅದರ ಪ್ರಭಾವ ಮುಂಬರುವ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆಯ ಮೇಲೆ ಆಗುವ ಸಾಧ್ಯತೆ ಇದೆ. ಈಗ ಆ ಪ್ರಮಾಣದಲ್ಲಿ ಆಗಲ್ಲ ಅನ್ನೋದು. ಎರಡನೇದಾಗಿ, ಇಲೆಕ್ಷನ್ ಸ್ಟ್ರಾಟಜಿ ಏನಿದೆ, ಇಲೆಕ್ಷನ್ ಸ್ಟ್ರಾಟಜಿಯನ್ನು BJP ಅಥವಾ Modi Amit Shah still handle it perfectly. ಇದು ರಾಷ್ಟ್ರೀಯ ರಾಜಕಾರಣದ ಮೇಲೆ ಪರಿಣಾಮ ಬೀರುತ್ತೆ. ಯಾಕೆಂದರೆ ಚುನಾವಣಾ ಜಯಕ್ಕಾಗಿ ಏನನ್ನಾದರೂ ಮಾಡುವುದಕ್ಕೆ ಮೋದಿ ಅಮಿತ್ ಶಾ ಸಿದ್ಧರು. ಅವರು ಯಾವ ದಾರಿಯನ್ನು ಹಿಡಿದಾದರೂ ಜಯವನ್ನು ಕಬಳಿಸಬಲ್ಲರು. ಅವರ ಸ್ಟ್ರಾಟಜಿಯ ವಿಧಾನಗಳೇ ಹಾಗೆ. ಅವರೆಂದೂ ಸೋಲುವುದಕ್ಕೆ ಸಿದ್ಧರಿಲ್ಲ. ಅದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಅವ್ರು ಹಿಡಿತಾರೆ. ಈ ಮಾರ್ಗ ಸರಿ ತಪ್ಪು ಅನ್ನುವ ವ್ಯತ್ಯಾಸ ಕೂಡ ಇಲ್ಲ. ಅವರ ಗುರಿ ಒಂದೇ, ಗೆಲ್ಲಬೇಕು. ಗೆಲ್ಲೋದಕ್ಕೆ ಏನು ಬೇಕಾದರೂ ಮಾಡಬಹುದು. ಸೊ ಇಂಥ ಸ್ಥಿತಿಯಲ್ಲಿ Congress how it is going to face BJP next?
BJPಯನ್ನು ಕಾಂಗ್ರೆಸ್ ಹೇಗೆ ಇದು ಮಾಡುತ್ತೆ? ಕಾಂಗ್ರೆಸ್ನ ಸಮಸ್ಯೆ ಅಂದರೆ ಅವರ ಆಂತರಿಕವಾದ ಸಮಸ್ಯೆ, ಅದು ಬಗೆಹರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹರಿಯಾಣದಲ್ಲೂ ಕೂಡ ಹಲವು ನಾಯಕರ ನಡುವೆ ಭಿನ್ನಾಭಿಪ್ರಾಯ ಇದೆ. ಹೂಡಾ ಅವರು ನಿನ್ನೆ ಮೊನ್ನೆ ನನಗಿನ್ನೂ ವಯಸ್ಸೇ ಆಗಿಲ್ಲ, ನಾನು ಒಂಥರ ಮುಖ್ಯಮಂತ್ರಿ ಅಭ್ಯರ್ಥಿ. ಹೀಗೆ ಕಾಂಗ್ರೆಸ್ ಪಕ್ಷ ಏನಿದೆ, ಕಾಂಗ್ರೆಸ್ ಪಕ್ಷ ತನ್ನ ನಾಯಕರ ನಡುವಿನ ಭಿನ್ನಾಭಿಪ್ರಾಯವನ್ನು ತಡೆಯುವುದಕ್ಕೆ ಯತ್ನ ನಡೆಸಬೇಕಾಗಿತ್ತು. ಆ ಯತ್ನವನ್ನು ನಡೆಸದೇ ಇಲ್ಲ. ಈ ಕಾರಣಕ್ಕಾಗಿ ಹಲವು ಗುಂಪುಗಳೇನಿವೆ, ಆ ಗುಂಪುಗಳು ಒಬ್ಬರ ಕಾಲು ಒಬ್ಬರನ್ನು ಎಳೆದುಕೊಳ್ಳು. So Congress will have to change the strategy. ಅವ್ರ ಸ್ಟ್ರಾಟಜಿ ಚೇಂಜ್ ಮಾಡಿದ್ರೆ ಗೆಲ್ಲೋದಕ್ಕೆ ಸಾಧ್ಯನೇ. ಅದರ ಜೊತೆಗೆ ನನಗೆ ಈ ರಾಷ್ಟ್ರೀಯ ರಾಜಕಾರಣದ ಮೇಲೆ ಇದು ಬೀರುವ ಪರಿಣಾಮ ಅಂತೇಳಿ ಬಹುತೇಕ ಸಮೀಕ್ಷೆಗಳು BJP 20-26ಕ್ಕಿಂತ ಜಾಸ್ತಿ ಬರಲ್ಲ ಅಂದ್ಕೊಂಡು ಒಂದು. ಎರಡನೇದಾಗಿ ಇಡೀ ಹರಿಯಾಣದ ಜನತೆ, ರೈತರು, ಅಲ್ಲಿ ಕುಸ್ತಿಪಟುಗಳು, ಒಂಥರ ಕುಸ್ತಿಪಟುಗಳ ರಾಜ್ಯ ಅದು, ಎಲ್ಲರೂ ವಿರೋಧ ಮಾಡಿದರೆ BJP ಹೇಗೆ ಗೆಲ್ಲ? ಇದು $1000 ಪ್ರಶ್ನೆನೋ ಲಕ್ಷ ಡಾಲರ್ ಪ್ರಶ್ನೆನೋ ಗೊತ್ತಿಲ್ಲ. ಸ್ಟಿಲ್ ಕಾಂಗ್ರೆಸ್ ವಕ್ತಾರರು ಹೇಳ್ತಿದ್ದಾರೆ ಫೈನಲ್ ರಿಸಲ್ಟ್ ಬರೋತ್ತಿಗೆ ನಾವೇ ಗೆಲ್ತೀವಿ, ಅನುಮಾನ ಬೇಕಾಗಿಲ್ಲ, BJP ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ. ಈ ನಡುವೆ ಕೆಲವು ನಾಯಕರುಗಳು ಈ ಚುನಾವಣೆಯ ಏನಿದೆ EVM electronic voting machine ಏನಿದೆ ಅದ್ರ ಬಗ್ಗೆ ಕೂಡ ಸಂಶಯವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನು ಸಂಶಯವನ್ನು ವ್ಯಕ್ತಪಡಿಸಿದ್ರೆ ಸಾಧ್ಯ ಆಗಲ್ಲ, ಅದನ್ನು ಅಲ್ಟಿಮೇಟ್ ಆಗಿ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ಬೇಕು. ಸೊ ತಕ್ಷಣ ಎಸ್ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಸರಿ ಇಲ್ಲ ಅಂತ ಹೇಳಿಕೆ ಕೊಡ್ತಾನೆ ಬರ್ತಿದ್ದಾರೆ. ಅದಕ್ಕೇನು ಮಾಡಿದ್ರಿ ನೀವು? ಒಂದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಪ್ರಶ್ನೆ, ಜೊತೆಗೆ ಇಲೆಕ್ಷನ್ ಸ್ಟ್ರಾಟಜಿ ಅಂತ ಭಾಳ ಭಾಳ ಮುಖ್ಯವಾದ್ದು. ಸ್ಟ್ರಾಟಜಿಯನ್ನು ರೂಪಿಸುವುದರಲ್ಲಿ ಕಾಂಗ್ರೆಸ್ ಸೋಲ್ತಾ ಇದೆ. ಅಲ್ಲಿ ನೀವು democratically you will have to create a team, ಟೀಮನ್ನು ಸೃಷ್ಟಿ ಮಾಡಬೇಕು, ಹೊಸ ನಾಯಕತ್ವವನ್ನು ಬೆಳೆಸಬೇಕು. ಅದರ ಜೊತೆ fight between old and new ಅಂತ. ಸೊ ಇವರ ನಡುವೆ, ಅದ್ರ ಜೊತೆಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಕ್ಯೂ ನಿಂತವರು, ಅವ್ರನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು? It is not so easy. But Congress most probably ಇದರಲ್ಲೂ ಫೇಲ್ ಆಗಿದೆ ಅಂತ ಅನ್ಸುತ್ತೆ. ಸೊ ಆ ಕಾರಣಕ್ಕೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ.
ಒಂದು ಕೈಗೆ ಬಂದ ತುತ್ತನ್ನು ಬಾಯಿಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ BJP ಆ ತುತ್ತನ್ನೇ ಕಸಿದುಕೊಂಡಿತ್ತು. ಆ ತುತ್ತನ್ನು ಕಸಿದುಕೊಂಡಿದ್ದು ಡೆಮೊಕ್ರೆಟಿಕ್ ವೇನಾ ಅಲ್ವಾ? These are the questions. ಹೇಗೆ ಕಸಗಡ್ತದು BJP? ಅದನ್ನ ಕಸಗೊಳ್ಳೋದಕ್ಕೆ ಯಾಕೆ ಅವಕಾಶ ಕೊಟ್ಟು? ಹಾಗೆ ನೋಡಿದರೆ ಹರಿಯಾಣದಲ್ಲಿ ಅತಿ ಹೆಚ್ಚು ಆ್ಯಂಟಿ ಇನ್ಕಂಬೆನ್ಸಿ ಇತ್ತು. ಆದರೂ ಕೂಡ ಬೇರೆ ಬೇರೆ ಸಾಧನಗಳನ್ನು ಬಳಸಿ BJP ಜಯವನ್ನು ಕಸಿದುಕೊಳ್ಳುವ ಯತ್ನದಲ್ಲಿದೆ. ಇನ್ನೂ ಫೈನಲ್ ಬಂದಿಲ್ಲ ರಿಸಲ್ಟ್, ಇನ್ನೂ ಚೇಂಜಸ್ ಆಗ್ಬೋದು ಅನ್ನೋ ನಿರೀಕ್ಷೆ ಕಾಂಗ್ರೆಸ್ನವರಿಗಿದೆ. ಬಟ್ ಆದರೆ ಈಗಾಗಲೇ BJP 50 ಸ್ಥಾನಗಳು ಮತ್ತು ಕಾಂಗ್ರೆಸ್ಸು you see that 34, ಅಂದರೆ 15 ಸ್ಥಾನಗಳ ವ್ಯತ್ಯಾಸ ಇದೆ. ಈ ಮತ್ತೆ ಈ ಪವಾಡ ಆಗುತ್ತಾ ಇಲ್ವಾ, ಅಥವಾ BJP ಮೋದಿಯವರ ಪವಾಡ ಇದೆಯಲ್ಲ, ಅವ್ರು ಗಾಳಿಯಲ್ಲಿ ಪ್ಸ್ಕ್ ಅಂತ ಹಿಂಗೆ ಮಾಡಿಬಿಟ್ಟು ಅವ್ರು ಏನಾದ್ರು ಸೃಷ್ಟಿಸಬಲ್ರು. ಗಾಳಿಯಲ್ಲಿ ಶಿವಲಿಂಗ ಬೇಕಾದ್ರೆ ತಗೋಬರ್ರು, ಗಾಳಿಯಲ್ಲಿ ಕುಂಬಳಕಾಯಿ ಬೇಕಾದ್ರೂ ಸೃಷ್ಟಿಸ್ಬೋದು. ಸೊ ಆದ್ದರಿಂದ ಅವ್ರಿಗೇನು ಇಲ್ಲಿ ಸೃಷ್ಟಿಸೋದೇನು ದೊಡ್ಡದ ಏನಲ್ಲ. ಅವರು EVM electronic voting ಮಿಷಿನ್ನಲ್ಲೂ ಸೃಷ್ಟಿಸಬಲ್ಲರು, ಎಲ್ಲ ರೀತಿ ಸೃಷ್ಟಿಸಬಲ್ಲರು, ಏನು ಬೇಕಾದರೂ ಮಾಡಬಲ್ಲರು. ಅವರನ್ನು ಎದುರಿಸುವ ಒಂದು ಇಚ್ಛಾಶಕ್ತಿ, ಅದಕ್ಕೆ ಬೇಕಾದ strategy. Congress is losing that strategy ಅಂತ. So overall the take away of this election results, it shows yes, Congress still, you see, ಅವರು ಇನ್ನಷ್ಟು ಸ್ಟ್ರಾಟಜಿಯನ್ನು ರೂಪಿಸಿ ಹೋರಾಟದ ಕಣಕ್ಕೆ ಇಳಿಬೇಕು. ಆವಾಗ BJP ಸೋಲಿಸೋದು ಸಾಧ್ಯ ಇದೆ. BJPಯನ್ನು ಎಕ್ಸ್ಪೋಸ್ ಮಾಡಬೇಕು, ಪಕ್ಷದ ಒಳಗಡೆ ಇರುವ ಭಿನ್ನಾಭಿಪ್ರಾಯಗಳನ್ನು ಸರಿಪಡಿಸಬೇಕು. ಅದಿಲ್ಲದರ ಜೊತೆಗೆ ಓವರಾಲ್ ಇಂಡಿಯಾದ ರಾಜಕಾರಣ ಏನಿದೆ ಅದು ಅಪಾಯದ ಹಂತಕ್ಕೆ ಬಂದು ನಿಲ್ಲಿಸಿದೆ. ಇದು is one part. ಎರಡನೇದು, still I believe RSS ಮತ್ತು ಗುಜರಾತಿ ಲಾಬಿ ನಡುವಿನ ಫೈಟ್ ಏನಿದೆ ಅದು ಇನ್ನಷ್ಟು ತೀವ್ರಗೊಳ್ಳುತ್ತೆ. ಮೋದಿ ಯಾವ ಕಾರಣಕ್ಕೂ 75 ವರ್ಷ ಆದರೂ ಅವ್ರು ರಾಜೀನಾಮೆ ಕೊಟ್ಟು ಹೋಗಲ್ಲ. ಬರೆದಿಟ್ಕೊಳ್ಳಿ, I will tell you, he won't resign. ಅವರಿಗೆ ಒಂಥರ ಈ ಅಧಿಕಾರದ ಮೋಹದ ಒಳಗೆ ಆವರಿಸ್ಕೊಂಡಿದ್ದಾರೆ ಮತ್ತು ಭ್ರಮೆ, ದೇವರು ನನ್ನ ಕಳಿಸಿದಾನೆ, ನಾ ದೇವರ ಅವತಾರ, ವಿಷ್ಣುವಿನ ಇಷ್ಟನೇ ಅವತಾರ, ಶಿವನ ಇಷ್ಟನೇ ಅವತಾರ ನಡೆಯುವಲ್ಲಿದ್ದಾರೆ. ಇಂಥ ಜನ ರಿಸೈನ್ ಮಾಡಲ್ಲ. Modi won't resign. ಅವ್ರು ರಿಸೈನ್ ಮಾಡದಿದ್ದರೆ RSS ಅವ್ರನ್ನ ಎಲ್ಲಿವರೆಗೆ ಸಹಿಸುತ್ತೆ? ಇಡೀ RSSನ ಗೇಮ್ ಪ್ಲ್ಯಾನ್ ಈ ಚುನಾವಣೆಯಿಂದ ಬದಲಿಸಬೇಕಾದಂಥ ಸ್ಥಿತಿ ಇದೆ. Otherwise I tell you, RSS ಅನ್ನೇ ಮೋದಿ ಇನ್ನಷ್ಟು ಕಟ್ಟಿ ಹಾಕ್ಬೋದು. ಆದರೆ RSS ಅದಕ್ಕೆ ರೆಡಿ ಇಲ್ಲ. RSS versus Modi, Amit Shah, this fight will go up. ಈ ಫೈಟು ಇನ್ನೊಂದು ಹಂತಕ್ಕೆ ಹೋಗುತ್ತೆ. ಆ ಹಂತದ ಹೋರಾಟದಲ್ಲಿ ಏನಾಗುತ್ತೆ, let us wait and see. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.